ಶುಭರಾಜ್ಯಕ್ಕೆ ಬದ್ಧನಾಗಿ ಕದಂಬ ವನವನ್ನು ಪ್ರವೇಶ ಮಾಡಿದ ಮರುಕ್ಷಣದಲ್ಲಿ ಯಾಕೋ ಒಂದು ರೀತಿಯ ಹೊಸ ಬಗೆಯನ್ನು ನಾನಿಲ್ಲಿ ಗುರುತಿಸುತ್ತಾ ಇದ್ದೇನೆ. ನಮಗಿದು ಸಪರಿಚಿತ ತಾಣವೇ ಹೌದಾಗಿದ್ರೂ ಸಹ ಈ ರೀತಿಯ ವೈಪರೀತ್ಯವನ್ನು ಗುರುತಿಸುವುದಕ್ಕೆ ಕಾರಣ ಯಾವುದು, ಯಾರು ಎನ್ನುವುದಾಗಿ ಅತ್ತ ಒಮ್ಮೆ ಅವಲೋಕಿಸಿದಾಗ ತೇಜೋಪುಂಜ ಮೂರ್ತಿಯೊಂದು ಉಯ್ಯಾಲೆಯಲ್ಲಿ ತೂಗುತ್ತಾ ಇರುವುದನ್ನು ಕಂಡೆ. ಕಂಡಾಗಲೇ ನನಗರಿವಿಲ್ಲದೆ ನನ್ನ ಕರಗಳು ಜೋಡಾಗುತ್ತಾ ಇದೆ, ನನ್ನ ಶಿರ ಎರಗುತ್ತಾ ಇದೆ. ಹಾಗಾದ್ರೆ ತ್ರೈಜಗದಂಬಿಕೆ ಈಕೆ ಎನ್ನುವುದು ನಿಸ್ಸಂದೇಹ. ಇಂತಹ ತ್ರೈಜಗದಂಬಿಕೆ ಕುರಿತಾಗಿ ನಮ್ಮೊಡೆಯನಾಗಿರುವ ಶುಂಭ ಕಾಮ ಮೋಹಿತನಾಗಿ ಈಕೆಯನ್ನು ಬಯಸ ಹೊರಟಿದ್ದಾನೆ ಅಂತಾದ್ರೆ ನಿಜಕ್ಕೂ ಶುಂಭನು ಬುದ್ಧಿವಂತನಲ್ಲ. ಈ ವಿಷಯದಲ್ಲಿ ಇಂದು ಹುಂಬನಾಗಿದ್ದಾನೆ ಎನ್ನುವುದೇ ಸ್ಪಷ್ಟ. ಏನೇ ಆದ್ರೂ ವ್ಯಕ್ತಿಯ ಅವಲೋಕನವೋ ವ್ಯಕ್ತಿತ್ವದ ಅವಲೋಕನವೋ ಅಥವಾ ಈಕೆಯ ಮಹಾತ್ಮದ ಕುರಿತು ಬಣ್ಣಿಸುವುದು, ಅದಕ್ಕಾಗಿ ಬಂದವನು ನಾನಲ್ವಲ್ಲ, ಒಡೆಯನ ಆಳಾಗಿ ಬಂದವನಿದ್ದೇನೆ. ಒಡೆಯನ ಆಜ್ಞೆ ಏನುಂಟೋ ಅದನ್ನು ಅದನ್ನು ಬಿತ್ತರಿಸಬೇಕಾಗಿದೆ. ಜನನಿ,
ಜನನಿಗೆ ಭಿನ್ನ ಭವನು ಕರುಣದೋಳಿಂದು, ಜನನಿಗೆ ಭಿನ್ನ ಭವನು ಕರುಣದೋಳಿಂದು, ವನದಲ್ಲಿ ಕುಳಿತಿಹುದೇಗೆ, ವನದಲ್ಲಿ ಕುಳಿತಿಹುದೇಗೆ, ಹನುಮದ ಒಲ್ಲಿದು ನಿನಗೆ ಬೇಳುವೆನೊಂದು ಧನುಜೇಶ ಶುಂಭನ ಬಯಕೆ ಜನನಿ.
ತಾಯೇ, ಜನನಿ ಎನ್ನುವುದಾಗಿ ತಮ್ಮನ್ನು ಮೊತ್ತ ಮೊದಲಿಗೆ ಸಂಬೋಧಿಸುತ್ತಾ ಇದ್ದದ್ದು ಮಾತ್ರವೇ ಅಲ್ಲ, ನನ್ನ ಶಿರಗಳು ತನ್ನಿಂದ ತಾನಾಗಿಯೇ ಬಾಗುತ್ತಾ ಇದೆ. ಏನೇ ಆದ್ರೂ ತಮ್ಮ ವ್ಯಕ್ತಿತ್ವದ ಕುರಿತಾಗಿ ನನಗಿರುವಂತಹ ಯಾವ ಭಕ್ತಿ ಭಾವ ಏನುಂಟೋ ಅದನ್ನು ಪ್ರಕಟಪಡಿಸುವುದಕ್ಕಾಗಿಯಷ್ಟೇ ಬಂದವನಲ್ಲ ನಾನು. ಮೂರು ಲೋಕಾಧೀಶರಾಗಿರುವಂತಹ ನಮ್ಮೊಡೆಯ ಶುಂಭ ತಾವಿಲ್ಲಿರುವಂತಹ ವಿಷಯವನ್ನು ಕೇಳಿ ತಿಳಿದು ತಮ್ಮ ಕುರಿತಾಗಿ ಅಭಿಪ್ರಾಯ ಸಂಗ್ರಹ ಮಾಡಿಕೊಂಡು ಬರಬೇಕು ಎನ್ನುವುದಾಗಿ ನನ್ನ ನಿತ್ತ ಕಳುಹಿತವನವಿದ್ದಾನೆ. ಅವನಿಗೆ ಆಳಾಗಿ ಅವನ ಮಂತ್ರಿಯಾಗಿ ಸುಗ್ರೀವ ನಾಮಕನಾದ ನಾನು ಇಲ್ಲಿಯವರೆಗೆ ಆ ಉದ್ದೇಶವನ್ನು ಇರಿಸಿಕೊಂಡು ಬಂದಿದ್ದೇನೆ. ಯಾವ ರೀತಿಯಲ್ಲಿ
ನಾನು ಬೇಳುವ ಮಾತ ಶುಂಭಾಸುರಗೆ ಕರುಗುವ ಸೂತದಿಲ್ವೇಂದೇ ಬೀಸಲು ಅದು ತಾತಗಿತ್ತು.
ಲಘುವಿನ ಮಾತ್ರಕ್ಕೆ ಸುಗ್ರೀವ ಮೂರ್ಛಗ್ರಸ್ತನಾಗಿ ಬಿದ್ದಿದ್ದಾನೆ. ಇವ ಇಲ್ಲಿ ಹೀಗೆ ಬಿದ್ದಂತಾದ್ರೆ ನಾನು ಕಳುಹಿಸುವಂತ ವಾರ್ತೆಯನ್ನ ಶುಂಭನಿಗೆ ಮುಟ್ಟಿಸುವರಾರು? ಆದ್ದರಿಂದ ಎಬ್ಬಿಸಂತೆ ನೋಡೋಣ. ಸುಗ್ರೀವ,
ನಿಜ ಬಂದವರಂತೆ ಮೈ ಮುರಿದೆ ತುದ ಸುಗ್ರೀವ ದುರ್ಗರಗಬಲು ಮೃತ್ಯುವೋ ಎಂದು ದ್ವಮುಖದಿ ಶರಣನ ಮೀನಿಂತು ಮುನಿಸೇಕೆ ತಾಯೇ ಕರತರಲೆನ್ನುತ್ತ ಶುಂಭನ ಬಯಕೆ ದಾನವ ಮೂಷಕ್ಕೆ ತಾತಾರನವನು ಭಾನುಮಂಡಲದಂತೆ ಶೋಭೆ ಮೂರ್ತಿಯನು.
ಹಾಗೆ ನಿನ್ನ ಒಂದು ನಗುವಿನ ಮಾತ್ರದಿಂದಲೇ ನಾನು ಧರಾಶಾಯಿ ಆಗಬೇಕು ಅಂತಾದರೆ ಆ ನಗುವಿನ ಹಿಂದಿರುವ ಸಾಮರ್ಥ್ಯ ಏನು ಎನ್ನುವುದನ್ನು ನಾನು ಬಲ್ಲೆ.
ಸುಗ್ರೀವ, ಹಾ ಸರಿ.
ಆದರೆ ಶರಣನಲ್ಲಿ ಯಾಕಮ್ಮ ಇನಿತು ಮುನಿಸು?
ಆ ಹ್ಮ್
ಖಂಡಿತವಾಗಿಯೂ ನನ್ನ ಸ್ವ ಅಭಿಪ್ರಾಯವನ್ನು ನಿಮ್ಮಲ್ಲಿ ಹೇಳಿದ್ದಲ್ಲ.
ಹಾ
ಒಡೆಯನಾಗಿರುವಂತಹ ಶುಂಭನ ಆಳಾಗಿ ಇಲ್ಲಿಯವರೆಗೆ ಬಂದವನಿದ್ದೇನೆ, ಅವನಿಗೆ ಉತ್ತರ ನೀಡಬೇಕು.
ಓಹೋ,
ಶುಂಭನಾಗಲಿ ಅವನು, ಶುಂಭನಾಗಲಿ ಅವನು, ಶುಂಭನಾಗಲಿ ಅವನು. ಅಂಬುದನ ಎಲೆಗೆ ಮೀನನ್ನು ಒಲಿಸೆನಲು.
ಶುಂಭನಾಗಲಿ ನಿಶುಂಭನಾಗಲಿ, ಕಡೆಯ ದಿಕ್ಕಿನಲ್ಲಿ ವಾಸವಾಗಿರುವಂತ ಶಂಭುವೇ ಆಗಲಿ, ಈ ಅಂಬಿಕೆಯ ಮದುವೆ ಎನ್ನುವುದು ಅಂಬಿನ ತುದಿಯಲ್ಲಿ ಹೋಗಿ ಮುಟ್ಟಿಸು.
ಆ ಆ ಅಪ್ಪಣೆ.